ಬಣ್ಣದೋಕುಳಿಯಲ್ಲಿ ಮಿಂದೆದ್ದ ಅಥಣಿ ಜನತೆ. ಡಿಜೆ ಧ್ವನಿ ವರ್ಧಕದಲ್ಲಿ ಕುಣಿದು ಕುಪ್ಪಳಿಸಿದ ಯುವಜನತೆ. ಅಥಣಿ ಪಟ್ಟಣದಲ್ಲಿ ಹೋಳಿ ಹಬ್ಬದ ನಿಮಿತ್ತ ವಿವಿಧ ಗಲ್ಲಿ ಗಲ್ಲಿಗಳಲ್ಲಿ ಚಿಕ್ಕ ಮಕ್ಕಳು ಆಡುತ್ತಿದ್ದ ರಂಗು ರಂಗಿನ ಆಟದಲ್ಲಿ ಯುವಕರು ಪಾಲ್ಗೊಳ್ಳುವ ಮೂಲಕ ಹೋಳಿ ಹಬ್ಬದ ಉತ್ಸಾಹವನ್ನು ಹೆಚ್ಚಿಸಿದರು. ನೂರಾರು ಯುವಕ ಯುವತಿಯರು ರಂಗು ರಂಗಿನ ಬಣ್ಣದೋಕುಳಿ ಆಟ ಹಬ್ಬದ ಕಳೆಯನ್ನು ಹೆಚ್ಚಿಸಿದೆ. ಐತಿಹಾಸಿಕ ಹೋಳಿ ಸಂಭ್ರಮಕ್ಕೆ ಯಾವುದೇ ಅಹಿತಕರ ಘಟನೆ ಅವಕಾಶ ನೀಡದೆ ಪೊಲೀಸ ಇಲಾಖೆಯ ಮಾರ್ಗಸೂಚಿಯಂತೆ ಶಾಂತಿ, ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಸಾಮರಸ್ಯದಿಂದ ಜನರು ಬಣ್ಣದಲ್ಲಿ ಮಿಂದೆದ್ದರು. ಸೋಮವಾರ ಬೆಳಿಗ್ಗೆ ಡಿಜೆ ಸೌಂಡಗೆ ಕುಣಿದು ಕುಪ್ಪಳಿಸಿದ ಯುವಕರು. ಪಟ್ಟಣದ ಸಂಜಯ ಗಾಂಧಿ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಯುವ ಮುಖಂಡ ಗೌತಮ ಪರಾಂಜಪೆ ನೇತೃತ್ವದ ಹೋಳಿ ಉತ್ಸವ ಸಮಿತಿಯಿಂದ ಬಣ್ಣದ ಮೂರನೇ ದಿನವಾದ ಸೋಮವಾರ ಹಮ್ಮಿಕೊಂಡಿದ್ದ ಡಿಜೆ ಸೌಂಡ ಹಾಗೂ ರೇನ್ ಡ್ಯಾನ್ಸ್ನಲ್ಲಿ ಜನರು ಮಿಂದೇಳುವ ಮೂಲಕ ಬೇಸಿಗೆಯ ಝಳವನ್ನು ಮರೆತು ಕುಣಿದು ಕುಪ್ಪಳಿಸಿದರು. ಯುವಕರ ಪಡೆ ಜಾನಪದ ಹಾಡುಗಳು ಬರುತ್ತಿದ್ದಂತೆ ಹೆಚ್ಚಿನ ಉತ್ಸಾಹದೊಂದಿಗೆ ಕುಣಿದು ಕುಪ್ಪಳಿಸಿದರು. ಕೆಲಸದ ಒತ್ತಡದ ನಡುವೆಯೂ ಬಣ್ಣದಲ್ಲಿ ಪಾಲ್ಗೊಂಡರು. ಡಿವೈಎಸ್ಪಿ ಪ್ರಶಾಂತ ಮುನ್ನೋಳಿ, ಸಿಪಿಐ ಸಂತೋಷ ಹಳ್ಳೂರು ಮಾರ್ಗದರ್ಶನದಲ್ಲಿ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ ಹಾಗೂ ಅವರ ಸಿಬ್ಬಂದಿ ಹಾಗೂ ಸಶಸ್ತ್ರ ಪೊಲೀಸ್ ಪಡೆ ಸಿಬ್ಬಂದಿ ಅಲ್ಲಲ್ಲಿ ಬಂದೋಬಸ್ತ ಏರ್ಪಡಿಸಿದರು.
ನಾಡ ಹಬ್ಬ ಹೋಳಿ ಹಬ್ಬವನ್ನು ಗೌತಮ್ ಪರಾಂಜಪೆಯವರ ನೇತೃತ್ವದಲ್ಲಿ ಈ ಅವರ ಬಳಗದ ತಂಡದ ವತಿಯಿಂದ ಇವತ್ತು ಅಥಣಿಯಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದು, ಅದಕ್ಕೆ ನಾವು ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ಎಲ್ಲ ಆಯೋಜನೆ ಮಾಡಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹ್ಯಾಪಿ ಹೋಳಿ ಅಂತ ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಈ ದಿನ ಅಥಣಿ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ನಾವು ಹೋಳಿ ಆಚರಣೆ ಮಾಡಿದ್ದೆವು. ಅದರ ನೇತೃತ್ವ ವಹಿಸಿದಂಥ ಗೌತಮ್ ಪರಂಜೇಪ್ ಅವರು, ಶಶಿ ಬಾಡಿಗೆ ವಕೀಲರು ಮತ್ತು ವಿನಯ್ ಕಾಂಬ್ಳೆ ಅವರು, ನಿಶಾಂತ್ ಮಡ್ಡಿ ಅವರು, ಇನ್ನೊಂಥರ ಮಂಜು ನೂಲಿ ಅವರು, ಇನ್ನ ಎಲ್ಲ ಯುವಕರು ಕೂಡಿ ಒಳ್ಳೆಯ ರೀತಿಯಿಂದ ಇವತ್ತು ಹೋಲಿ ಹಬ್ಬವನ್ನು ಆಚರಣೆ ಮಾಡಿದರು. ಈ ರಂಗಪಂಚಮಿಯನ್ನು ಒಳ್ಳೆಯ ರೀತಿಯಿಂದ ಮಾಡಿದರು. ಅವ್ರಿಗೆಲ್ಲರ ವತಿಯಿಂದ ನಾನು ಧನ್ಯವಾದಗಳು ಹೇಳ್ತೇನೆ.